ಇಲ್ಲಿ ಎಲ್ಲ ಇವನು ಸ್ವಚ್ಛಂದವಾಗಿ ಓಡಾಡಿಕೊಂಡು ತಿನ್ಕೊಂಡಿರ್ತಾನೆ. ಇಂದಾ ಇಂದಾ ಇಂದಾ, ಬೇಡವಾ? ಹೊಟ್ಟೆ ತುಂಬಿದೆಯಾ? ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ದೇವಕಿ. ಪೇಟೆಯಲ್ಲಿದ್ದವರಿಗೆ ಹಳ್ಳಿ ಜೀವನ ಇಷ್ಟಪಡ್ತಾರೆ, ಹಳ್ಳೀಲಿದ್ದವರು ಪೇಟೆ ಜೀವನ ಬೇಕು ಅಂತಾರೆ. ಅಂದರೆ ಎಲ್ಲ ಕಡೆಯೂ ಹಳ್ಳೀಲಿ ಆದ್ರಷ್ಟೇ ಪೇಟೆಯಲ್ಲಾದ್ರಷ್ಟೇ ಪ್ಲಸ್ಸು ಮೈನಸ್ಸು ಎರಡೂ ಇದೆ. ಸೊ ನಾವು ಎಲ್ಲೆಲ್ಲಿ ಜೀವನ ಮಾಡ್ತೀವಿ ಅಲ್ಲಲ್ಲಿ ಆ ಪರಿಸರಕ್ಕೆ ತಕ್ಕಂತೆ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಜೀವನ ಮಾಡ್ತೀವಲ್ವ, ಅದು the best. ಪರಿಸರದೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ನಾವು ಅದು ಜೀವನ ಮಾಡುವಾಗ ಆ ಪರಿಸರದಲ್ಲಿ ಇರುವಂಥ ಒಂದು ಸಣ್ಣ ಸಣ್ಣ ವಿಷಯವನ್ನು, ಅಂದರೆ ಒಂದು ಕ್ರಿಮಿ ಇರ್ಬೋದು, ಒಂದು ಹುಳ ಇರ್ಬೋದು, ಒಂದು ಹೂವು ಇರ್ಬೋದು, ಅದರ ಕಲರ್ ಇರ್ಬೋದು, ಅದರ ವಾಸನೆ ಇರ್ಬೋದು, ಅದ್ರ ಜೊತೆಗೆ ನಾವು ಬೆರೆತು ಜೀವನ ಮಾಡಿದಾಗ ಅಲ್ಲಿ ನಮಗೊಂದು ಪಾಸಿಟಿವ್ ವೈಬ್ಸ್ ಸಿಗುತ್ತೆ. ನಾವು ಪ್ರಾಣಿ ಪಕ್ಷಿಗಳ ಜೊತೆ ಯಾಕೆ ಜೀವನ ಮಾಡಬೇಕು ಅಂತಂದರೆ ಅದು ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ತವೆ. ಈಗ ನೋಡಿ, ಒಂದು ಕೋಳಿ ಸಾಕಿದ್ದೀವಿ ಅಂತ ಇಟ್ಕೊಳ್ಳಿ, ಅದು ಬೆಳಿಗ್ಗೆನೇ ನಮಗೆ ಕೂಗಿ ಎಚ್ಚರಿಸ್ತದೆ ಬೆಳಗಾಯಿತು ಅಂತ ಅಂದ್ಕೊಂಡು. ಯಾವುದೇ ಪ್ರಾಣಿ ಪಕ್ಷಿ ಕೀಟ ಆಗಲಿ ಅವುಗಳನ್ನು ಯಾರೂ ಎಬ್ಬಿಸೋದಿಲ್ಲ. ಅವುಗಳ ಕರ್ತವ್ಯಕ್ಕೆ ಅವು ಸೂರ್ಯ ಹುಟ್ಟಿದ ತಕ್ಷಣ ಅವು ಎದ್ದು ಅದರ ಕೆಲಸಕ್ಕೆ ನಿರತವಾಗ್ತವೆ. ಅವುಗಳ ಸ್ವಾರ್ಥವಿಲ್ಲದ ಬದುಕಿಂದ ನಾವು ಮನುಷ್ಯರು ಕಲಿಯುವಂಥ ಪಾಠ ತುಂಬ ಇದೆ. ಎಂದಿನಂತೆ ಬೆಳಿಗ್ಗೆ ನನ್ನ ಕೆಲಸ ಎಲ್ಲ ಬೇಗ ಮುಗಿಸಿ ಕೋಳಿಗಳಿಗೆಲ್ಲ ಮೇವು ಹಾಕಿ ನಾನು ಹಾಲು ಮತ್ತು ಸೊಪ್ಪು ತರಬೇಕಾಗಿತ್ತು, ತರಕಾರಿನೂ ಇದೆ ಅಂತಂದಿದ್ರು. ಸೊ ತಗೊಂಬರೋಣ ಅಂತ ಹೋಗಿದ್ದೆ. ಇವರಿಗೆ ಒಂದು ಕಲ್ಲಿನ ಮೇಲೆ 4 ಕಾಲನ್ನಿಟ್ಟು ಬ್ಯಾಲೆನ್ಸ್ ಮಾಡುವ ಟಾಸ್ಕ್ ಕೊಟ್ಟಿದ್ದಾರೆ. ಶಬ್ಬಾಸ್, ನೋಡೋಣ ಎಷ್ಟೊತ್ತು ನಿಂತ್ಕೋತಾರೆ ಅಂತ. ಈ ಮಕ್ಕಳು ನೋಡಿ ಬೆಳಿಗ್ಗೆನೆ 5 ಗಂಟೆಗೇನೆ ಎದ್ದು ಎಷ್ಟು ಕೆಲಸ ಮಾಡ್ತಾರಂದರೆ ಅವರಿಗೆ ಪ್ರತಿಯೊಂದು ಗೊತ್ತು, ಯಾವ ಥರ ಬೀಜ ಹಾಕಬೇಕು, ಅದಕ್ಕೆ ಏನು ಗೊಬ್ಬರ ತಂದು ಹಾಕಬೇಕು, ನೀರೆಷ್ಟು ಹಾಕಬೇಕು, ಎಲ್ಲನೂ ಗೊತ್ತಿರುತ್ತೆ ನೋಡಿ. ಪುಸ್ತಕದ ಬದನೆಕಾಯಿ ಆಗಿರೋದೆ ಕೆಲವು ಮಕ್ಕಳಿಗೆ ಕೇಳಿ ನೋಡಿ, ಭತ್ತ ಅಂತಂದರೆ ಗೊತ್ತಿಲ್ಲ, ಅಕ್ಕಿದು ಗಿಡ ಅಂತ ಅಂತಾರೆಪ್ಪ. ಅಷ್ಟು ಇವಾಗಿನ ಮಕ್ಕಳಿಗೆ, ಕೆಲವು ಮಕ್ಕಳಿಗೆ ಏನೂ ಗೊತ್ತಿರೋದಿಲ್ಲ ಪಾಪ. ಅಂದರೆ ಏನು ಮಾಡೋದಕ್ಕಾಗೋದಿಲ್ಲ, ಅವರು ಬೆಳೆದಿರೋ ವಾತಾವರಣ ಹಂಗಿರುತ್ತೆ. ಜೀವನ ಕಲಿಸ್ಕೊಡುವಂತಹ ಪಾಠ ಯಾವ ಯೂನಿವರ್ಸಿಟಿಲೂ ಸಿಗಲ್ಲ, ಯಾವ ಪುಸ್ತಕದಲ್ಲೂ ಸಿಗಲ್ಲ. ಅದು ಅವರವರ ಅನುಭವಕ್ಕೆ ಬಂದಾಗ ಅದು ಅನುಭವದಲ್ಲಿ ಮಾತ್ರ ಸಾಧ್ಯ. ಅದಕ್ಕೆ ಅಂತಾರೆ ಬೀದಿಲಿ ಬೆಳೆಯಿತು ಕೋಣೆಯಲ್ಲಿ ಕೊಳೆಯಿತು ಅಂತ ಅಲ್ವಾ. ಸುಮಾರು ಜನ ನಾನು ಹಳೆಯ ವಿಡಿಯೋ ಹಾಕಿದ್ದೆಲ್ಲ ಸೊಪ್ಪಿಂದು, ಮೆಂತ್ಯ ಸೊಪ್ಪಿದ್ದು, ಅದಕ್ಕೆ ಸುಮಾರು ಕಾಮೆಂಟ್ ಮಾಡಿದ್ರಿ, ಅಯ್ಯೋ ನಿಮಗೆ ಪುಣ್ಯವಂತರು, ಎಷ್ಟು ಫ್ರೆಶ್ ಸೊಪ್ಪು ಸಿಗ್ತದೆ ಅಂತ ಅಂದ್ಕೊಂಡು. ಹೌದು, ಇವ್ರ ಹತ್ರ ಸಿಗುವ ಸೊಪ್ಪುಗಳೆಲ್ಲ ಅಷ್ಟೂ ಫ್ರೆಶ್ಶು. ಹೆಣ್ಮಕ್ಳು ಈ ಸೊಪ್ಪು ಮತ್ತು ಹಸಿರು ತರಕಾರಿಯನ್ನು ಹೆಚ್ಚು ಹೆಚ್ಚು ತಿಂತಾ ಬಂದರೆ ನಮಗೆ ಈ ಕಬ್ಬಿಣದ ಅಂಶದ ಕೊರತೆ ಅನ್ನೋದು ಬರೋದಿಲ್ಲ. ಈಗಲ್ಲ ಅಂದರೂ ವಯಸ್ಸಾದಾಗಲೂ ನಾವು ಸ್ವಲ್ಪ ತಕ್ಕ ಮಟ್ಟಿಗೆ ಗಟ್ಟಿಗಿರ್ತೀವಿ. ಅದಕ್ಕೆ ನೋಡಿ, ಹಳ್ಳಿಯಲ್ಲಿರೋ ಹೆಂಗಸರು ತುಂಬ ಗಟ್ಟಿಗಿರ್ತಾರೆ, ಗಂಡು ಅವರು ತುಂಬ ಶ್ರಮ ವಹಿಸಿ ಕೆಲಸ ಮಾಡ್ತಾರೆ. ಈಗಿನ ಮಕ್ಕಳಂತೂ ಬಿಡಿ, ಸೊಪ್ಪು ಅಂದರೆ ಅಲರ್ಜಿ, ಸೊಪ್ಪು ತಿನ್ನೋದೇ ಇಲ್ಲ. ಒಂದು ಕರಿಬೇವಿದ್ದರೂ ಊಟದಲ್ಲಿ ಅದನ್ನು ಎತ್ತಿಟ್ಟು ಊಟ ಮಾಡ್ತಾರೆ. ನಾನಿವತ್ತು ಮೆಂತೆ ಮತ್ತು ಕೀರೆ ಸೊಪ್ಪು ತಗೊಂಡೆ, ಮತ್ತು ಅವರೇ ಬೆಳೆದಿದ್ದಂತಹ ಹೀರೆಕಾಯಿ ಇತ್ತು, ಅದನ್ನು ತಗೊಂಡೆ. ನಾನಿವತ್ತೊಂದು ಕೀರೆ ಸೊಪ್ಪಲ್ಲಿ ಮಕ್ಕಳು ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಒಂದು ರೆಸಿಪಿ ಮಾಡ್ತೀನಿ. ನೀವು ಮಾಡುವಂತಹ ವಿಡಿಯೋ ಚೆನ್ನಾಗಿದೆ, ಹಸಿರು ಹಸಿರಾಗಿದೆ ಸುತ್ತಮುತ್ತ ಎಲ್ಲ ಅಂತ ತುಂಬ ಪ್ರೋತ್ಸಾಹ ಕೊಡ್ತೀರಿ. ನಿಮ್ಮ ಪ್ರೋತ್ಸಾಹ ನನಗೆ ಇನ್ನು ಮುಂದಿನ ವಿಡಿಯೋ ಮಾಡೋದಕ್ಕೆ ನನಗೆ ಒಂದು ಹೆಲ್ಪ್ ಆಗುತ್ತೆ. ಸೊ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಹಾಗೆ ಮೊನ್ನೆ ಒಂದು ವಿಡಿಯೋ ಲೈವಲ್ಲಿ ಹಾಕಿದ್ದೆ, ನೋಡಿದ್ರೇನೋ, ಸ್ನೇಕ್ ಶ್ಯಾಮ್ ಅವರು ಹಾವು ಹಿಡ್ದಿದ್ದು. ಎಷ್ಟು ದೊಡ್ಡ ಹಾವು, ನಾಗರ ಹಾವು ಅಂತಂದರೆ. ಸೊ ಅದರ ಹಿಂದಿನ ದಿನ ಇದು ನಮ್ಮ ಪಕ್ಕದಲ್ಲೇ ಪೊರೆ ಬಿಟ್ಟಿತ್ತು. ಮತ್ತು ಕೆಲವು ವೀಡಿಯೋದಲ್ಲೆಲ್ಲ ನೋಡಿದ್ದೆ, ಯೂಟ್ಯೂಬಲ್ಲೆಲ್ಲ, ಎಂಥ ಪೊರೆ ತಗೊಂಡು ಮನೇಲಿ ಇಟ್ಕೊಂಡ್ರೆ ಲಕ್ ಬರುತ್ತೆ ಅಂತ ಅಂದ್ಕೊಂಡು. ಯಪ್ಪ, ನಮಗೆ ಅದೆಲ್ಲ ಬೇಡ ಎಂತ, ಅದನ್ನು ನೋಡುವಾಗಲೇ ಭಯ ಆಗ್ತದೆ. ಆದರೂ ಇವತ್ತು ಹತ್ತಿರಕ್ಕೆ ಹೋಗಿ ಅದನ್ನು ಒಂದು ವೀಡಿಯೋ ಮಾಡಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಉದ್ದ ಇದೆ ಅಂತ ಅಂದ್ಕೊಂಡು. ಅಲ್ಲೊಂದು ಪೊಟರೆ ಇದೆ, ಅದರೊಳಗಡೆ ನುಗ್ಗುವಾಗ ಅದು ಪೊರೆ ಬಿಟ್ಟಿರೋದು ನೋಡಿ. ಅದರ ಕಣ್ಣತ್ರ ಮತ್ತು ಎಲ್ಲ ಎಷ್ಟು ಸೂಕ್ಷ್ಮವಾಗಿದೆ ನೋಡಿ. ಇದನ್ನು ತಗೊಂಡೋಗಿ ಮನೇಲಿ ಇಟ್ಕೊಂಡ್ರೆ ನಿದ್ರೆ ಬರ್ತದ. ಮೊದಲೇ ನಮ್ಮಲ್ಲಿ ಎಲ್ಲ ಹೆದರಿಸ್ತಾ ಇರ್ತಾರೆ, ಹಾವು ಏನಾದರೂ ಕಚ್ಚಿ ಕಪ್ಪೆ ಸತ್ತೋಗಿದ್ರೆ ಆ ಕಪ್ಪೆನ ನಮ್ಮ ಕೈಲಿ ನಾವು ಮುಟ್ಟಬಾರ್ದು, ಕಡ್ಡಿಲಿ ತೆಗೆದು ಆಚೆ ಹಾಕಬೇಕು. ಯಾಕಂದರೆ ಆ ಕಪ್ಪೆನ ಹುಡುಕಿಕೊಂಡು ವಾಪಸ್ ನಾಗರಹಾವು ಬರ್ತದೆ. ಕಪ್ಪೆ ಮೇಲೆ ನಮ್ಮ ಸ್ಪರ್ಶ ಇದ್ದರೆ ಕಪ್ಪೆನ ಬಿಟ್ಟು ನಿನ್ನನ್ನು ಹುಡುಕಿಕೊಂಡು ಬರ್ತದೆ ಅಂತ. ಅಯ್ಯಪ್ಪ ಬೇಡ ನನಗೆ. ಇದಕ್ಕೆ ಮೊದಲು ಒಂದು ಸಲ ನಾನು ಹಾವಿನಿಂದ ಪಾರಾಗಿ ಬದುಕಿದ್ದೇನೆ. ಇದೇ ಥರ ನೋಡಿ, ಕೋಳಿಗಳೆಲ್ಲ ಮೊಟ್ಟೆಗೆ ಅಂತ ಕೂತಿದ್ವು ಈ ಥರ ಒಂದು ಬುಟ್ಟೀಲಿ. ನಾನು ಯಾವಾಗಲೂ ಹೋಗಿ ಹಿಂಗೆ ಅಡಿಯಿಂದ ಕೈ ಹಾಕಿ ಕೋಳಿಗಳನ್ನೆಲ್ಲ ಎತ್ತೋದು. ಅವತ್ತಿನ ದಿನ ಮಾತ್ರ ಪುಣ್ಯಕ್ಕೆ ನಾನು ಈ ಥರ ರೆಕ್ಕೆನ ಹಿಡಿದು ಕೋಳಿನ ಕೆಳಗಡೆ ಹಾಕಿದೆ. ಆಗಲೇ ಮೊಟ್ಟೆ ತಿಂದು ಒಂದು ಕೋಳಿನ ಸಾಯಿಸಿ ಕಚ್ಚಿ ಅಡೀಲಿ ಕೂತಿತ್ತು. ನಾನು ಕೋಳಿ ತೆಗೆಯುವ ಇದಕ್ಕೆ ಅದು ಕೋಪಕ್ಕೆ ಮೇಲಿಂದ ಕೆಳಗಡೆ ಬಂದು ನೆಟ್ಟಿಗೆ ನನ್ನ ಕಾಲ ಹತ್ರನೇ <clears throat> ಹೆಡೆ ಎತ್ತಿ ನಿಂತ್ಕೊಂತು. ಹೋದೆ ಈ ಸಲ ನಾನು, ಇನ್ನೂ ಆಯಿತು ನನ್ನ ಕತೆ ಅಂತ ಅಂದ್ಕೊಂಡೆ. ಕಣ್ಣು ಮುಚ್ಕೊಂಡು ಸುಮ್ಮನೆ ನಿಂತ್ಕೊಂಡೆ ಅಷ್ಟೇ, ಬದುಕಿದ್ರೆ ಬದುಕಲಿ, ಏನಾದರೂ ಆಗಲಿ ಅಂತ ಅಂದ್ಕೊಂಡು ಎಲ್ಲ ದೈವ ದೇವರುಗಳೆಲ್ಲ ನೆನಪು ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ಕಣ್ಣು ಬಿಟ್ಟು ನೋಡಿದಾಗ ಅದು ಆ ಕಡೆ ಸರಿದಿತ್ತು. ಆಮೇಲೆ ಈಚೆ ಬಂದು ಜೋರಾಗಿ ಕಿರ್ಚಿದ್ದು, ಆ ಹಾವು ಕಚ್ಚಿದವರಿಗಿಂತಲೂ ಜಾಸ್ತಿ ಕಿರ್ಚಿದ್ದೆ. ಓ, ಅಲ್ಲಿ ನೋಡಿ ಕಾಣಿಸ್ತಾ ಇದೆ ನೋಡಿ, ಯೆಲ್ಲೋ ಕಲರಲ್ಲಿ ಹಾವು ನೋಡಿ. ಹುತ್ತದ ಒಳಗಡೆಯಿಂದ ತಲೆನ ಇಣುಕಿ ನೋಡೋದು, ಮತ್ತೆ ಪುನಃ ಒಳಗಡೆ ಹೋಗೋದು ಮಾಡ್ತಾ. ನಮ್ಮಿಂದ ತೊಂದರೆ ಆದರೆ ಮಾತ್ರ ಅದು ನಮ್ಗೆ ತೊಂದರೆ ಮಾಡುತ್ತೆ, ಇಲ್ಲಾಂದರೆ ಅದರ ಪಾಡಿಗೆ ಅದಿರುತ್ತೆ. ಸರಿ ಬಿಡಿ, ಈಗ ಅಡುಗೆ ಮಾಡಿ ತೋರಿಸ್ತೀನಿ. ಇದು ತುಂಬ ಈಸಿ, ಅಂದರೆ ಅಡುಗೆ ಬಾರದವರು ಸಹ ಅಡುಗೆ ಮಾಡ್ಬೋದು. ನಾನು ಒಂದು ಕಪ್ಪಿನಷ್ಟು ಹೆಸರು ಕಾಳನ್ನ ಒಂದು 2 ಗಂಟೆ ನೆನೆಸಿದ್ದೆ. ಅದನ್ನು ಕುಕ್ಕರಲ್ಲಿ ಚೆಂದ ಮಾಡಿ ಒಂದು 2-3 ವಿಷಲ್ ಬರೆಸಿದರೆ ಚೆನ್ನಾಗಿ ಬೇಯ್ತದೆ. ನೋಡಿ, ಈ ಸೊಪ್ಪು ಮಾತ್ರ ಒಂದು ಚೂರು ನಾರಿಲ್ಲ, ಬರೀ ಎಳೆಯದು. ಹಾಗಾಗಿ ಮುರಿದ್ರು ಪಟ್ಟಂತ ತುಂಡಾಗುತ್ತೆ. ನಾನು ಅದನ್ನು ಕಟ್ ಮಾಡಲಿಲ್ಲ, ಹಾಗೆ ಬೇರು ಸ್ವಲ್ಪ ತೆಗೆದು ಈ ಏನು ಬೇಯಿಸ್ಕೊಂಡಿರ್ತೀವಲ್ವ ಹೆಸರು ಕಾಳು, ಅದು ಚೆನ್ನಾಗಿ ಬೆಂದಿರುತ್ತೆ ನೋಡಿ ಈ ಥರ. ಅದಕ್ಕೆ ಸೇರಿಸಿ ಒಂದು 5 ನಿಮಿಷ ಬೇಯಿಸಿದರೆ ಸಾಕು. ಸ್ವಲ್ಪ ಉಪ್ಪು ಸೇರಿಸಿ ಬೇಯಿಸಿದ್ದನ್ನು ಚೆನ್ನಾಗಿ ಈ ಥರ ಸ್ವಲ್ಪ ತಿರುಗುತ್ತಾ ಇರಬೇಕು. ಜಾಸ್ತಿ ನೀರು ಹಾಕಬಾರ್ದು ಇದಕ್ಕೆ, ಮೀಡಿಯಮ್ ನೀರೇ. ನಾವೀಗ ಹೆಸರು ಕಾಳು ಬೇಯಿಸುವಾಗ ಎಷ್ಟು ನೀರು ಹಾಕಿದ್ದೇವೆ ಅಷ್ಟು. ಮತ್ತು ಇದನ್ನು ಈ ಥರ ಚೆಂದಾಗಿ ಬೆಂದ ಮೇಲೆ ಒಂದು ಪಾತ್ರೆಗೆ ಅದೇ ಜಾಲರಿ ಇರ್ತದಲ್ವ, ಅದಕ್ಕೆ ಅದನ್ನು ಬಸಿಬೇಕು. ಅಂದರೆ ನೀರು ಕೆಳಗಡೆ ಹೋಗ್ತದೆ, ಮೇಲ್ಗಡೆ ಈ ಥರ ಗಟ್ಟಿಗೆ ನಿಲ್ತದೆ ನೋಡಿ ಸೊಪ್ಪು. ಅದನ್ನು ಸ್ಮ್ಯಾಶ್ ಮಾಡಬೇಕು ನಾವು, ಅದಕ್ಕೋಸ್ಕರ ಮಿಕ್ಸಿಲಿ ಹಾಕೋದು ಬೇಡ, ಅದೊಂದು ಸ್ವಲ್ಪ ಪೇಸ್ಟ್ನಾಗೆ ಆಗ್ತದೆ. ಎಲ್ಲ ಇಷ್ಟ ಇದ್ದವ್ರು ಹಾಕ್ಕೋಬೋದು, ನಾನು ಹಾಕಿಲ್ಲ. ನಾನು ಇದನ್ನು ಸೌಟಲ್ಲೇ ಈ ಥರ ಮಾಡಿದರೆ ಅದು ಪೇಸ್ಟ್ ಥರನೇ ಆಗೋಗುತ್ತೆ, ಅಷ್ಟು ಮೆತ್ತಗಿತ್ತು ಸೊಪ್ಪು. ಇದಕ್ಕೆ ನಾನು ಒಗ್ಗರಣೆಗೆ ಅಂತ ತುಪ್ಪ ಬಳಸ್ತಾ ಇದ್ದೀನಿ. ತುಪ್ಪ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ತುಪ್ಪ, ಆಮೇಲೆ ಅದಕ್ಕೊಂದು ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೆ ಸ್ವಲ್ಪ ಜೀರಿಗೆ ಹಾಕಬೇಕು, ಒಂದು ಸ್ವಲ್ಪ ಸಾಕು. ಆಮೇಲೆ ಒಂದು 2-3 ಎಸಳು ಬೆಳ್ಳುಳ್ಳಿ, ಆಮೇಲೆ ಈರುಳ್ಳಿ ಸಾಂಬಾರು ಈರುಳ್ಳಿ ಅಂತ ಚಿಕ್ಕದು ಬರ್ತದೆ ನೋಡಿ, ಅದನ್ನು ಹೆಚ್ಚು ಹಾಕಿದರೆ ಅದು ತುಂಬ ಟೇಸ್ಟ್ ಕೊಡ್ತದೆ. ಕರಿಬೇವು ಹಾಕಬೇಕಾಗಿತ್ತು, ನಾನು ಇನ್ನು ಕತ್ತಲೆ ಆಯಿತು, ಹೊರಗಡೆ ಹೋಗಿ ತರಕ್ಕೆ ಗಿಡದಿಂದ ಕೈ ಹಾಕೋಕ್ಕೆ ಸ್ವಲ್ಪ ಭಯ ಆಗ್ತದೆ ಹಾವೆಲ್ಲ ಇರೋದ್ರಿಂದ. ಕರಿಬೇವು ಹಾಕಿದರೆ ಇನ್ನೂ ಟೇಸ್ಟ್ ಬರ್ತಿತ್ತು. ನಾನು ಕರಿಬೇವು ಹಾಕಿಲ್ಲ, ನೀವು ಕರಿಬೇವು ಆ್ಯಡ್ ಮಾಡ್ಕೋಬೋದು. ನಾನಿದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊಗೆ ಸ್ವಲ್ಪ ಉಪ್ಪು ಸೇರಿಸಿ ಈ ಥರ ಬಾಡಿಸ್ಕೊಂಡ್ರೆ ಅದು ಬೇಗ ಬೇಯ್ಕೊಳ್ಳುತ್ತೆ. ನೀವು ಬೇಕಾದರೆ ಅಚ್ಚಕಾರದ ಪುಡಿ ಹಾಕ್ಬೋದು, ಇಲ್ಲಾಂದರೆ ಏನು ಹಸಿಮೆಣಸಿನಕಾಯಿನಾದರೂ ಹಾಕ್ಬೋದು. ನಾನಿದು ಅದೇ ಗಾಂಧಾರಿ ಮೆಣಸಿನಕಾಯಿ ಪುಡಿನ ಹಾಕ್ತಾಯಿದ್ದೀನಿ. ಹಸಿಮೆಣಸಿನಕಾಯಿ ಹಾಕಿದರೆ ಸ್ವಲ್ಪ ಟೇಸ್ಟ್ ಇರ್ತದೆ. ಹಾಗೆ ಸ್ವಲ್ಪ ಉಪ್ಪು ಸೇರಿಸ್ತಿದ್ದೀನಿ. ಉಪ್ಪು ಮೊದಲೇ ನಾವು ಬೇಯುವಾಗ ಸೊಪ್ಪಿಗೆ ಹಾಕಿರ್ತೀವಿ, ನೋಡಿಕೊಂಡು ಹಾಕ್ಕೋಬೇಕು. ಆಮೇಲೆ ಈ ಬಸ್ತಿರ್ತೀವಿ ನೋಡಿ, ಸೊಪ್ಪನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿರ್ತೀವಲ್ವ, ಅದನ್ನು ಈ ಒಗ್ಗರಣೆಗೆ ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಸ್ವಲ್ಪ ಕೈ ಆಡಿಸಿ ನಂತರ ನಾವು ಬಸ್ತಿರ್ತೀವಲ್ವ, ಸೊಪ್ಪಿನ ನೀರು ಕೆಳಗಡೆ ಇರ್ತದಲ್ಲ ಪಾತ್ರೆಯಲ್ಲಿ, ಅದನ್ನು ಹಾಕಬೇಕು. ಅದಕ್ಕೆ ನಾನು ಹೇಳಿದ್ದು ಮೊದಲೇ ನೀರು ಜಾಸ್ತಿ ಹಾಕಬಾರ್ದು, ಎಷ್ಟು ಬೇಯಿಸಿರ್ತೀವ ಆ ಹದದ ನೀರು ಮಾತ್ರ ಹಾಕಿದರೆ ಟೇಸ್ಟ್ ಬರುತ್ತೆ ಅದು. ಮತ್ತೆ ನೀರು ಎಕ್ಸ್ಟ್ರಾ ಆ್ಯಡ್ ಮಾಡಬಾರ್ದು. ಎಂಥ ಅಡುಗೆ ಗೊತ್ತಿರೋದವರು ಸಹ ಮಕ್ಕಳು ಸಹ ಈ ಸಾರು ಮಾಡ್ಬೋದು. ಬ್ಯಾಚುಲರ್ಸಿಗೆಲ್ಲ ತುಂಬ ಈಸಿ ಇದು. ಏನು ರುಬ್ಬೋದು, ಕಾಯಿ ಹಾಕಬೇಕು ಅದೆಲ್ಲ ಏನೂ ಇಲ್ಲ, ಈಸಿಯಾಗಿ ಮಾಡುವಂತಹ ಸಾರು. ಅನ್ನದ ಜೊತೆ ಒಂದು ಹಪ್ಪಳ, ಸಾರು, ಮೊಟ್ಟೆ ಸಖತ್ತಾಗಿರುತ್ತೆ. ಮಕ್ಕಳಿಗಂತೂ ಇದನ್ನು ಕಲಸಿಕೊಟ್ರೆ ಬಿಸಿ ಬಿಸಿ ಅನ್ನ, ಸ್ವಲ್ಪ ತುಪ್ಪ ಹಾಕಿದರೆ ಇನ್ನೂ ಟೇಸ್ಟಿ ಇರುತ್ತೆ. ಸೊ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ, ನಿಮ್ಮ ಕಾಮೆಂಟ್ ಅಂತೂ ತುಂಬ ಮುಖ್ಯ. ಸೊ ಶೇರ್ ಮಾಡಿ. Thank you.